ಒಂದು ಗಣೇಶೋತ್ಸವ ಸಮಿತಿ ಡಿಜೆಗಾಗಿ ಭಿಕ್ಷೆ ಬೇಡಲಿಲ್ಲ ನಾವು. ಕಾರಣ ಏನು ಕೇಳಿದ್ರೆ, ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರುವ ಕಾನೂನೇ ಪರಮ ಅಂತ್ಯ, ನಾವು ಅದನ್ನು ಒಪ್ಪಿದ್ವಿ. ಆದ್ರೆ ನಮಗೆ ಆಗಿರ್ತಕ್ಕಂಥ ವಿರೋಧ, ನಮಗೆ ಆಗಿರ್ತಕ್ಕಂಥ ನಿರ್ಬಂಧ ನಮಗೆ ಮಾತ್ರ ಆಗಬಾರ್ದು. ಅಂಬೇಡ್ಕರ್ ಕಾನೂನನ್ನ ಬರಿಬೇಕಾದ್ರೆ, ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ನಿನಗದು ನಿನಗಿದು ಅಂತ ಬರೆದಿಲ್ಲ. ನೂರ ನಲವತ್ತು ಕೋಟಿ ಭಾರತೀಯ ಪ್ರಜೆಗಳಿಗೂ ಇರ್ತಕ್ಕಂಥ ಸಂವಿಧಾನ ಎಷ್ಟು ಎಷ್ಟು ಅದರಂತೆ ನಾವು ಜೀವನ ಮಾಡ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಸಂವಿಧಾನದಂತೆ ಕಾನೂನಿಗೆ ನಾವು ಗೌರವವನ್ನು ಕೊಡ್ಲೇಬೇಕು, ಕೊಟ್ಟೇ ಕೊಡ್ತೀವಿ. ದೇಶದ ಕಾನೂನು ಅಂದ್ರೆ ಅದು ನನ್ನ ಕಾನೂನು ಅನ್ನುವ ಭಾವನೆಯಲ್ಲಿರ್ತಕ್ಕಂಥವನು ಹಿಂದೂ. ಭಾರತ ಭಾರತ ಉಳಿಬೇಕು ಅಂತಾದ್ರೆ ಈ ದೇಶದ ಕಾನೂನಿಗೆ ಗೌರವ ಕೊಟ್ಟಾಗ ಮಾತ್ರ ಆ ಕಾನೂನಿಗೆ ಚ್ಯುತಿ ಬರದಂತೆ ನಾವು ನಡ್ಕೊಳ್ತೀವಿ. ಆದ್ರೆ ನಮಗೂ ಒಂದು ಮನಸ್ಸಿದೆ, ನಮಗೂ ಒಂದು ಧಾರ್ಮಿಕ ಭಾವನೆ ಇದೆ, ನಮಗೂ ಹಿರಿಯರು ಹಾಕೊಟ್ಟು ಹೋಗಿರ್ತಕ್ಕಂತಹ ನೈಜ ಸತ್ಯ ಘಟನೆಗಳ ಅರಿವಿದೆ. ಆ ಅರಿವಿನ ಮೇಲೆ ನಾವು ನಿಲ್ತೀವಿ. ನಮ್ಮ ಒಂದು ಬ್ಯಾನರಿಂದ ನಿಮಗೆ ನೋವಾಗೋದಾದ್ರೆ ನಾವು ಪ್ರತಿನಿತ್ಯ ಎಷ್ಟು ನೋವು ಅನುಭವಿಸ್ತಾ ಇದ್ದೀವಿ, ನಮ್ಮ ಧಾರ್ಮಿಕ ಭಾವನೆಗೆ ಎಷ್ಟು ಧಕ್ಕೆ ಬರ್ತಾ ಇದೆ, ನಮ್ಮ ನೋವನ್ನು ನಾವು ಯಾರಿಗೆ ಹೇಳ್ಬೇಕು, ನಮ್ಮ ಅಹವಾಲನ್ನು ಸ್ವೀಕರಿಸೋರು ಯಾರಿದ್ದಾರೆ, ಇವೆಲ್ಲವನ್ನ ಮಾತಾಡಿಕೊಂಡು ಬೆಳಿಗ್ಗೆ ಹತ್ತುವರೆಗೆ ನಾವು ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋದಕ್ಕೆ ನೀವೆಲ್ಲರೂ ಸಿದ್ಧರಿದ್ದೀರಾ? ಯಾರೋ ಒಬ್ರು ಬಂದ್ರು ಅವ್ರೇನೋ ಹೇಳಿದ್ರು, ಅದು ಅಲ್ಲ.
ಎಲ್ಲರೂ ಒಂದೇ ದಿನದ ಹೇಳ್ರಿ ಎಲ್ಲರೂ.
ಹಿಂದೂ ಜಾಗರಣಾ ವೇದಿಕೆ ಇರ್ತಕ್ಕಂಥದ್ದು ಹಿಂದೂ ಸುರಕ್ಷಾ ಆಂದೋಲನದ ಸಲುವಾಗಿಯೇ. ನಮ್ಮ ದೇಶದ ನೈಜ ಇತಿಹಾಸವನ್ನ ಯುವಕರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರೋದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಕರ್ತವ್ಯ. ಹಾಗಾಗಿ ಈ ನೈಜ ಇತಿಹಾಸವನ್ನು ತಿಳಿಸುವ ಕೆಲಸ ನಾವು ಮಾಡಲೇಬೇಕು. ಇಲಾಖೆಯ ಏನು ಕಾನೂನಾತ್ಮಕ ಕ್ರಮ ಇದ್ದಾವೆ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಆದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದ್ರೆ ನಾವು ಒಪ್ಪಲ್ಲ. ಕಾನೂನಾತ್ಮಕವಾಗಿ ನಮಗೇನು ಮಾಡಬೇಕು, ಇಲಾಖೆಯ ಪರವಾಗಿ ನಾವೆಷ್ಟು ಬೆಂಡಾಗಬೇಕು, ಎಲ್ಲವನ್ನ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರ್ತೀವಿ. ಇದು ಎಲ್ರಿಗೂ ಒಪ್ಪಿಗೆನಾ?
ಬೆಳಿಗ್ಗೆ ಹತ್ತು ಗಂಟೆವರೆಗೂ ಟೈಮ್ ಕೊಟ್ಟಿದಾರ, ಏನ್ ಕತೆ, ಏನಕ್ಕೆ ತೆರವು ಮಾಡೋದಕ್ಕೆ ಆತರ?
ಏನು ಅಲ್ಲ, ಈಗ ಜನ ಸೇರಿದ್ದು ಏನಕ್ಕೆ, ಏನ್ ವಿಚಾರಕ್ಕೆ, ಏನು?
ಇಲ್ಲಿ ಪ್ರತಿ ವರ್ಷವೂ ಸಹ ಗಣೇಶೋತ್ಸವದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಉದ್ಘಾಟಕರಾಗಿರ್ತಕ್ಕಂತಹ ಬಾಲಗಂಗಾಧರ್ ತಿಲಕರು ಇರಬಹುದು, ಅಶ್ಫಾಕುಲ್ಲಾ ಖಾನ್ ಇರ್ಬಹುದು, ಜೊತೆಗೆ ಶಿವಾಜಿಯ ಈ ದೇಶದ ಧರ್ಮದ ರಕ್ಷಣೆಗಾಗಿ ತನ್ನ ಚಾಣಾಕ್ಷತನದಿಂದ ವಧೆಗೈದಿರ್ತಕ್ಕಂತಹ ಔರಂಗಜೇಬನ ದಂಡನಾಯಕನಾಗಿರ್ತಕ್ಕಂತಹ ಅಫ್ಜಲ್ ಖಾನನ ವಧೆಯ ಸ್ವರೂಪದ ಬ್ಯಾನರ್ ಅನ್ನ ಇರಬಹುದು, ಜೊತೆಗೆ ವೀರ ಸಾವರ್ಕರ್ ಬ್ಯಾನರ್ ಇರಬಹುದು, ಇವುಗಳೆಲ್ಲವನ್ನ ಹಾಕ್ತಕ್ಕಂಥದ್ದು ಪದ್ಧತಿ. ಅದರಂತೆ ಇವತ್ತು ಐದು ಬ್ಯಾನರ್ಗಳಿಗೆ ಅವರು ಆರ್ಡರ್ ಮಾಡಿದ್ರು. ಅದರಲ್ಲಿ ಮೂರು ರೆಡಿ ಆಗಿದ್ದಾವೆ. ವೀರ ಸಾವರ್ಕರ್ ಮತ್ತೆ ಅಫ್ಜಲ್ ಖಾನನ ವಧೆ ಹಾಗೂ ಉಗ್ರ ನರಸಿಂಹನ ವಧೆಯ ಮೂರು ಬ್ಯಾನರ್ ರೆಡಿ ಆಗಿದ್ದು ಅವ್ರು ಹಾಕಿದ್ರು. ಇನ್ನು ಎರಡು ಅಂದ್ರೆ ಬಾಲಗಂಗಾಧರ ತಿಲಕರು ಮತ್ತೆ ಈ ದೇಶದ ಕ್ರಾಂತಿಕಾರಿಗಳಿಗೆ ಹುರಿದುಂಬಿಸಿರ್ತಕ್ಕಂತಹ ಅಶ್ಫಾಕುಲ್ಲಾ ಖಾನನ ಬ್ಯಾನರು ಸಹ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ. ಬ್ಯಾನರ್ ಅನ್ನ ಹೊಡೆಯೋದಕ್ಕೆ ಮಳೆಯ ಆರ್ಭಟ ಇರೋದ್ರಿಂದ ಆಗಲಿಲ್ಲ, ಅವೆರಡನ್ನ ಹಾಕೋದು ಲೇಟ್ ಆಯ್ತು. ಆದ್ರೆ ಇಲಾಖೆಗೆ ಇನ್ಯಾವುದೋ ಕಿಡಿಗೇಡಿಗಳು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದಿದೆ ಅಂತೇಳಿ ಫೋಟೋವನ್ನ ಕಳಿಸಿದ್ರು ಅಂತೇಳಿ ಅದನ್ನ ಬಿಚ್ಚಬೇಕು ಅಂತೇಳಿ ಬಂದ್ರು. ಆದ್ರೆ ಬಾಂಬೆಯ ಹೈಕೋರ್ಟ್ ನೇರವಾಗಿ ಹೇಳಿದೆ, ಶಿವಾಜಿ ಅಫ್ಜಲ್ ಖಾನನ ವಧೆಯನ್ನ ಮಾಡಿರೋದು ಸತ್ಯ ಮತ್ತು ಈ ದೇಶದ ನೈಜ ಇತಿಹಾಸವನ್ನ ಯುವಕರಿಗೆ ತಿಳಿಸಬೇಕಾಗಿರ್ತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ನಾವು ನೋಡಿದ್ರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಅಂತೇಳಿ ಎರಡು ವಿಧದಲ್ಲಿ ನೋಡ್ತೀವಿ. ಗಾಂಧಿ ಮತ್ತು ಸಂಗಡಿಗರು ಮಂದಗಾಮಿಗಳಾಗಿದ್ರೆ ಕ್ರಾಂತಿಕಾರಿಗಳೇನಿದ್ರು ಭಗತ್ ಸಿಂಗ್ ಇರ್ಬೋದು, ರಾಜ್ಗುರು ಇರ್ಬೋದು, ಸುಖದೇವ್ ಇರ್ಬೋದು, ಟ್ಯಾಂಟೆ ಟೋಪಿ ಇರ್ಬೋದು, ವೀರ ಸಾವರ್ಕರ್ ಇರ್ಬೋದು, ಅಶ್ಫಾಕುಲ್ಲಾ ಖಾನ್ ಇರ್ಬೋದು, ಬಿಸ್ಮಿಲ್ಲಾ ಖಾನ್ಗಳಿರ್ಬೋದು, ಇವರೆಲ್ಲರೂ ತೀವ್ರಗಾಮಿಗಳಾಗಿದ್ರು. ಅನ್ನೋರು ಅರವತ್ತೇಳು ಕಸಾಯಿ ಖಾನೆಗಳು ದಾವಣಗೆರೆಯಲ್ಲಿ ಇವತ್ತು ಸಹ ರಾಜಾರೋಷವಾಗಿ ಓಪನ್ ಆಗಿದ್ದಾವೆ. ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೇಳಿದಾಗ ಒಂದೇ ಒಂದು ಕಸಾಯಿ ಖಾನೆಗೆ ನಾವು ಅನುಮತಿಯನ್ನು ಕೊಡ್ಲಿಲ್ಲ ಅಂತೇಳಿ ಇಲ್ಲಿನ ನಗರ ಪಾಲಿಕೆಯವರು ಹೇಳ್ತಾರೆ. ಹಾಗಾದ್ರೆ ಆ ಅರವತ್ತೇಳು ಕಸಾಯಿ ಖಾನೆಯನ್ನು ಮುಚ್ಚಿಸೋರು ಯಾರು?
ಜೊತೆಗೆ ಇಡೀ ನಗರದಲ್ಲಿ ರಾತ್ರಿ ಹತ್ತುವರೆ ಆಯ್ತು ಅಂತಂದ್ರೆ ಪೊಲೀಸ್ ಇಲಾಖೆ ಫುಟ್ಪಾತಿನಲ್ಲಿ ಚಾ ಮಾರುವವನಿಗೂ ಬಿಡೋದಿಲ್ಲ. ಅದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಅಸ ತರ ಇದ್ದಾಗ ಇಲ್ಲವಾದಲ್ಲಿ ಜಿಲ್ಲಾಡಳಿತದ ವಿರುದ್ಧವೇ ಇಡೀ ಹಿಂದೂ ಸಮಾಜ ತಿರುಗಿ ಬೀಳುತ್ತೆ, ಜನಾಂದೋಲನದ ರೂಪುರೇಷೆಯನ್ನ ಹಿಂದೂ ಜಾಗರಣ ವೇದಿಕೆ ಕಟ್ಟುತ್ತೆ ಅನ್ನುವ ಆಗ್ರಹವನ್ನ ಈ ಮೂಲಕ ನಾನು ಜಿಲ್ಲಾಡಳಿತಕ್ಕೆ ಹೇಳೋದಕ್ಕೆ.
ಇವಾಗ ಡಿಸೈಡ್ ಏನ್ ಮಾಡಿದ್ರು ಸರ್? ಹತ್ತುವರೆಗೆ ಟೈಮ್ ಕೊಟ್ಟಿದಾರಲ್ಲ, ಹತ್ತುವರೆಗೆ ಏನ್ ಡಿಸೈಡ್ ಮಾಡಿ
ಬೆಳಿಗ್ಗೆ ಹತ್ತುವರೆಗೆ ಹೇಳಿದ್ದಾರೆ. ನಾವು ಬೆಳಿಗ್ಗೆ ಹಿಂದೂ ಸಂಘಟನೆಯ ಒಕ್ಕೂಟದವರೆಲ್ಲರೂ ಸೇರ್ಕೊಂಡು ಬೆಳಿಗ್ಗೆ ಹತ್ತುವರೆಗೆ ಏನ್ ಮಾಡಬೇಕು ಹಾಗೂ ನಮ್ಮ ಆಗ್ರಹ ಏನಿದೆ ಅದನ್ನ ಇಲಾಖೆಗೆ ವಿಷಯ ಮುಟ್ಟಿಸೋರಿದ್ದೀವಿ.
ಸಭೆ ಸೇರ್ತೀರಾ ನಿಮ್ಮ ಮುಖಂಡರೆಲ್ಲ ಸೇರಿ?
ಸಭೆ ಸೇರ್ತೀವಿ.
ಎಲ್ಲಿ?
ಸಭೆಯನ್ನ ಸದ್ಯಕ್ಕೆ ನಾವು ಮುಖಂಡರುಗಳೆಲ್ಲರೂ ನಮ್ಮ ಕಾರ್ಯಾಲಯದಲ್ಲೇ ಸೇರ್ತೀವಿ. ಆಮೇಲೆ ಅದರ ಪರಿಣಾಮವಾಗಿ ಏನ್ ಮಾತು.
ಸಂಘಟನೆಗೋಸ್ಕರ ಮಾಡ್ತಾ ಇರುವಂತ ಒಂದು ಉತ್ಸವ ಇದು. ಪೊಲೀಸ್ ಬಂದು ಇಲ್ಲಿ ಹಾಕಿರುವಂತ ಫ್ಲೆಕ್ಸ್ಗೆ ಯಾರೋ ಅಬ್ಜೆಕ್ಷನ್ ಮಾಡಿದ್ದಾರೆ, ಅದನ್ನ ತೆಗಿಬೇಕು ಅಂತ ಹೇಳಿದ್ದಾರೆ. ನಮ್ಮ ಪ್ರಶ್ನೆ ಇದೆ, ಇಡೀ ದಾವಣಗೆರೆಯಲ್ಲಿ ಈ ತರದ ನೂರಾರು ಫ್ಲೆಕ್ಸ್ಗಳಿದಾವೆ, ಬೇರೆ ಸಮಾಜಕ್ಕೆ ಸೇರಿರುವಂತ ಫ್ಲೆಕ್ಸ್ಗಳಿದಾವೆ, ಅನೇಕ ದಿನಗಳ ವರ್ಷಗಂಟ್ಲೆ ಇದಾವೆ. ಅದಕ್ಕೆ ಅಬ್ಜೆಕ್ಷನ್ ಇಲ್ಲದೆ ಇರೋದು ಇದಕ್ಕೆ ಯಾಕೆ? ಅಫ್ಜಲ್ ಕುರು, ಅಫ್ಜಲ್ ಖಾನ್ ಮತ್ತೆ ಶಿವಾಜಿ, ಶಿವಾಜಿ ಮಹಾರಾಜರು ಅಫ್ಜಲ್ ಅನ್ನು ಹತ್ಯೆ ಮಾಡಿದಂತ ಒಂದು ಫ್ಲೆಕ್ಸ್ ಇದೆ, ಅದನ್ನ ತೆಗಿಬೇಕು, ಪ್ರಚೋದನೆ ಆಗತ್ತೆ ಅಂತ ಹೇಳ್ತಾರೆ. ನಮ್ಗೆಲ್ಲ ಗೊತ್ತಿದೆ, ಅದು ಇತಿಹಾಸ. ಇತಿಹಾಸವನ್ನ ತಿಳಿದವನೇ ಇತಿಹಾಸವನ್ನ ಕಟ್ಲಿಕ್ಕೆ ಸಾಧ್ಯ ಅಂತೇಳಿ. ಇವತ್ತಿನ ನಮ್ಮ ಎಲ್ಲ ಯುವಕರಿಗೆ, ಭಾರತೀಯರಿಗೆ, ಹಿಂದೂಗಳಿಗೆ ನಮ್ಮ ಇತಿಹಾಸವನ್ನ ತಿಳಿಸುವ ಕರ್ತವ್ಯ ನಮ್ದು. ಹಾಗಾಗಿ ಈ ರೀತಿಯ ಫ್ಲೆಕ್ಸ್ಗಳನ್ನ ಸಾವರ್ಕರ್ದ ಹಾಕಿರ್ತೀವಿ, ಶಿವಾಜಿ ಮಹಾರಾಜರು ಹಾಕಿರ್ತೀವಿ, ತಿಲಕರದ ಹಾಕಿರ್ತೀವಿ. ಆ ಎಲ್ಲ ಮಹಾತ್ಮರ ಇತಿಹಾಸವನ್ನ ತಿಳಿಸೋಕ್ಕೋಸ್ಕರ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವಿ. ಆದ್ರೆ ಜಿಲ್ಲಾಡಳಿತ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತೇಳಿ ಮಾಡ್ತಾ ಇದೆ. ಯಾಕೆಂತಂದ್ರೆ ದಿನಕ್ಕೆ ಐದು ಸಾರಿ ನಮಾಜ್ ಮಾಡ್ತಾರೆ, ಮನೇಲಿ ಮಲ್ಗಕ್ಕಾಗಲ್ಲ. ಐದು ದಿಕ್ಕಿನಿಂದ ಐದು ಮೈ ಮೈಕ್ಗಳು ಕೂಗಾಡ್ತವೆ. ಬೆಳಗ್ಗೆ ಐದು ಗಂಟೆ ಅನ್ನಂಗಿಲ್ಲ, ರಾತ್ರಿ ಹನ್ನೆರಡು ಗಂಟೆ ಅನ್ನಂಗಿಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಅಪ್ಲೈ ಆಗಲ್ವಾ? ಅಥವಾ ಸುಪ್ರೀಂ ಕೋರ್ಟಿನ ವ್ಯಾಪ್ತಿಯಿಂದ ಹೊರಗಿದಾನ? ಅಥವಾ ಅವ್ರಿಗೇನಾದ್ರೂ ನೀವು ಸುಪ್ರೀಂ ಕೋರ್ಟಿಂದ ಏನಾದ್ರು ವಿಶೇಷ ಕಾನೂನು ತಂದಿದ್ದೀರಾ? ಇದನ್ನು ಸ್ಪಷ್ಟಪಡಿಸಬೇಕು ಜಿಲ್ಲಾಡಳಿತ. ಕೇವಲ ನಮಗೆ ಮಾತ್ರ ರಿಸ್ಟ್ರಿಕ್ಷನ್, ಅವ್ರಿಗೆ ಬೇಕಾದಂಗೆ ಮಾಡ್ಲಿಕ್ಕೆ ಬಿಟ್ಕೊಟ್ಟಿದ್ದೀರಾ. ಅದು ಯಾವ ಕಾನೂನಲ್ಲಿದೆ ಅದನ್ನು ಜಿಲ್ಲಾಡಳಿತ ನಿಮ್ಗೆ ಸ್ಪಷ್ಟಪಡಿಸಬೇಕು. ಇಲ್ಲದೇ ಇದ್ರೆ ಈ ರೀತಿಯ ಘಟನೆಗಳು ಮುಂದುವರಿತವೆ. ನೀವು ಒಂದು ಕಣ್ಣಿಗೆ ಸುಣ್ಣ ಹಾಕೋದು, ಒಂದು ಕಣ್ಣಿಗೆ ಬೆಣ್ಣೆ ಹಾಕೋದನ್ನ ಸಮಾಜ ಸಹಿಸೋದಿಲ್ಲ. ಈಗೇನು ಫ್ಲೆಕ್ಸ್ ಹಾಕಿದ್ದೇವೆ, ಇದನ್ನ ತೆಗೆಯುವಂತ ಪ್ರಶ್ನೆನೇ ಇಲ್ಲ. ಇದನ್ನ ತೆಗಿಬೇಕು ಅಂತಂದ್ರೆ ಬೇರೆ ಬೇರೆ ಸಮಾಜದ ಟಿಪ್ಪು ಸುಲ್ತಾನ್ನ ಏನ್ ಫ್ಲೆಕ್ಸ್ಗಳಿದಾವೆ ಅವೆಲ್ಲವೂ ತೆಗಿಬೇಕು. ಅದನ್ನ ತೆಗ್ದಾಗ ಮಾತ್ರ ಇದನ್ನ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ತೆಗೆಯುವಂತ ಪ್ರಶ್ನೆನೇ ಇಲ್ಲ. ನಾನು ಜಿಲ್ಲಾಡಳಿತ ಕೇಳ್ತೀನಿ, ನೀವು ದಬ್ಬಾಳಿಕೆಯಿಂದ ಒತ್ತಡದಿಂದ ಏನೂ ಸಾಧನೆ ಮಾಡ್ಲಿಕ್ಕಾಗಲ್ಲ, ಅದ್ಯಾವುದು ಇಲ್ಲಿ ಕೆಲ್ಸಕ್ಕೆ ಬರಲ್ಲ ಅನ್ನೋ ಮಾತನ್ನ ಇಲ್ಲಿ ಸ್ಪಷ್ಟಪಡಿಸ್ತೇನೆ.
ಓಕೆ.